ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಸೊ ತುಂಬಾ ಜನ 300 ರುಪೀಸ್ ನ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ರಿ. ಸೊ ಅದಕ್ಕೋಸ್ಕರ ನಾನು ಇವತ್ತೊಂದು ದಿನ ಮಾತ್ರ 300 ರುಪೀಸ್ಗೆ ನಾನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೇಳಕ್ ಆಗದೆ ಇರೋರು 300 ನ ಪೇ ಮಾಡಿ, ಬೇಕಾದ್ರೆ ನೀವು ನಾಳೆ ನಾಡಿದ್ದು ಕೂಡ ಕೇಳಬಹುದು. ಸೊ ನನ್ನ ಹಂಬಲ್ ರಿಕ್ವೆಸ್ಟ್ ಏನು ಅಂತ ಅಂದ್ರೆ, ಎಲ್ಲರಿಗೂ ರೀಡಿಂಗ್ ಸಿಗುತ್ತೆ, ದಯವಿಟ್ಟು ವೇಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ವೇಟ್ ಮಾಡಿದ್ರೆ ನಮಗೂ ಕೂಡ ಹೇಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನ್ ಸ್ಟಾಪ್ ಕಾಲ್ ಮಾಡೋದ್ರಿಂದ ಖಂಡಿತವಾಗ್ಲೂ ನನಗೂ ಮೆಂಟಲ್ ಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮ ಪ್ರಶ್ನೆಗೆ ಎಲ್ಲದಕ್ಕೂ ಅನ್ಲಿಮಿಟೆಡ್ ಆಗಿ ಉತ್ತರಗಳು ಸಿಗುತ್ತೆ. ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಸೊ 300 ರುಪೀಸ್ ನ ಪೇ ಮಾಡಿ job, career, relationship, marriage, third party situation, ex person ಬಗ್ಗೆ ಏನ್ ಬೇಕಾದ್ರೂ ಕೇಳಬಹುದು ಅಂತ ಹೇಳ್ತಾ, ಸೊ ನೀವು ಇವತ್ತೊಂದು ದಿನ ಮಾತ್ರ 300 ರುಪೀಸ್ ಇರುತ್ತೆ. ಸೊ ಯೂಸ್ ಮಾಡ್ಕೊಳ್ಳಿ. ಅಂಡ್ ಇವತ್ತು ಕೇಳಕ್ ಆಗದೆ ಇರೋರು ಇವತ್ತು ಪೇ ಮಾಡಿ, ನಾಳೆ ಸಹ ಕೇಳಬಹುದು. ಅಂಡ್ ನಾನು ಏನಾದ್ರು ಕಾಲ್ ಪಿಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮೆಸೇಜ್ ಮಾಡಿ, ವಾಟ್ಸ್ಆಪ್ ಮಾಡಿ ಅಂತ ಕೇಳ್ಕೊತೀನಿ. Okay, so yes guys, so ಈ ಒಂದು ವಿಡಿಯೋ the most requested video ಅಂತ ನಾನು ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ, ಒಂದ್ ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ನಿಮ್ಮ ಲವರ್, ಹಸ್ಬೆಂಡ್, ವೈಫ್, ಲವ್ ಯಾರ್ ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಿದಿರಾ ಅಂದ್ರೆ, ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದಾರ, ಅವರು ಕೂಡ ನಿಮ್ಮನ್ನ ಇಂಪಾರ್ಟೆಂಟ್ ವ್ಯಕ್ತಿ ಅಂತ ಅವರು ಜೀವನದಲ್ಲಿ ಅವರು ನಿಮ್ಮನ್ನ ಸ್ವೀಕಾರ ಮಾಡಿದಾರ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ ಕೇಳ್ತಾ ಇರ್ತೀರಾ, ಮ್ಯಾಮ್ ನಾನು ಈ ತರ ಒಂದು ವ್ಯಕ್ತಿನ ಇಷ್ಟಪಡ್ತಾ ಇದ್ದೀನಿ, ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ, ಅವ್ರಿಗೂ ನನ್ ತರನೇ ಫೀಲಿಂಗ್ಸ್ ಇದೆಯಾ, ಎಲ್ಲಾ ತರ ಒಂದು ರೀಡಿಂಗ್ಸ್ ಬೇಕು ಅಂತ ಕೇಳಿದ್ರಿ. So finally this reading is out. So full ನೋಡಿ ಅಂತ ನಾನು ಹೇಳ್ತೀನಿ. ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲ ಮೆಸ್ ಆಗಿದೆ, ಅದನ್ನ ಇಗ್ನೋರ್ ಮಾಡಿ. ಓಕೆ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋನ ಫುಲ್ ನೋಡಿ ಅಂಡ್ ನಿಮ್ಗೆ ಖಂಡಿತವಾಗ್ಲೂ ಉತ್ತರ ಸಿಗುತ್ತೆ. ಸೊ ರೀಡಿಂಗ್ಸ್ ತಗೊಳ್ಳೋರು ಪೇ ಮಾಡಿ, ಸ್ಕ್ರೀನ್ ಶಾಟ್ ಕಳಿಸಿ, ಡೀಟೇಲ್ಸ್ ಎಲ್ಲ ಕಳ್ಸ್ಕೊಡಿ. ಡೆಫಿನೆಟ್ಲಿ ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. Okay, so this is my confirmation. And ಖಂಡಿತವಾಗ್ಲೂ ನಿಮ್ಮೆಲ್ಲರ ದುಡ್ಡು ಸೇಫ್ ಆಗಿರುತ್ತೆ. ನಾನು ರಿಪ್ಲೈ ಮಾಡಿಲ್ಲ ಅಂತ ಅಂದ್ರೂ ಸಹ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಯಾಕಂತಂದ್ರೆ ನಾನು ಯಾವಾಗಲೂ 24x7 YouTube channel ಅಲ್ಲಿ ಇರ್ತೀನಿ, ನನ್ನ ಒಂದು ಕ್ಲಿನಿಕಲ್ಲಿ ಇರ್ತೀನಿ. ನಿಮ್ಗೆ ಏನಾದ್ರು ಅಷ್ಟು ಡೌಟ್ ಇತ್ತು ಅಂದ್ರೆ ನೀವು ನನ್ನ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ RR ನಗರದಲ್ಲಿದೆ. ಸೊ ನನ್ನ ಒಂದು RR ನಗರ ಲೊಕೇಶನ್ ಬೇಕಾದ್ರೆ ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ, ಡೆಫಿನೆಟ್ಲಿ ವಿಸಿಟ್ ಮಾಡಿ. ಇದು ನಾನು ಹೇಳ್ಬೋದು, this is my guarantee assurance, ನಿಮ್ಮ ದುಡ್ಡೆಲ್ಲ ಸೇಫ್ ಆಗಿರುತ್ತೆ. ಓಕೆನಾ? So yes guys, so next ಇವಾಗ ವಿಡಿಯೋನ ಫುಲ್ ಫುಲ್ ನೋಡಿ ಎಂಜಾಯ್ ಮಾಡಿ.
ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂಡ್ ಅವರ ಜೀವನದಲ್ಲಿ ನೀವು ಅಷ್ಟೇ ಇಂಪಾರ್ಟೆಂಟ್ ಆಗಿದ್ರ, ಅವರು ನಿಮ್ಮನ್ನ ಎಷ್ಟು ಇಷ್ಟ ಪಡ್ತಿದ್ದಾರೆ, ಎಷ್ಟು ಕೇರ್ ಮಾಡ್ತಾ ಇದ್ದಾರೆ, ಅವ್ರು ನಿಮ್ ಬಗ್ಗೆ ಯಾವ ಅಭಿಪ್ರಾಯದಲ್ಲಿದ್ದಾರೆ ಅನ್ನೋದು ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So it's a general reading actually, okay? Resonate ಆದ್ರೆ ಡೆಫಿನೆಟ್ಲಿ ತಗೊಳ್ಳಿ. ಸೊ ಯಾ, ಫುಲ್ ಕಾರ್ಡ್ ಇದೆ, ಓಕೆ, ಫೈವ್ ಆಫ್ ವಾನ್ಸ್ ಇದೆ ಅಂಡ್ ಮೂನ್ ಇದೆ ಅಂಡ್ ಸೆವೆನ್ ಆಫ್ ವಾನ್ಸ್ ಇದೆ, ಹೈ ಪ್ರಿಸ್ಟೆಸ್ ಇದೆ, okay, and we have Knight of Swords and bottom of the card I have Six of Cups. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ ನೋಡಿ, bottom of the card Fool ಇದೆ ಅಂಡ್ ಫೈವ್ ಆಫ್ ವಾನ್ಸ್ ಇದೆ ಅಂಡ್ ಮೂನ್ ಕಾರ್ಡ್ ಇದೆ, okay, and Seven of Wands, okay, and Hierophant and Knight of Swords, ಅದರ ಜೊತೆಗೆ we have Six of Cups. So ಇಷ್ಟು ಕಾರ್ಡ್ಸ್ ನಿಮಗಾಗಿ ರೀಡಿಂಗ್ಸ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದು. ಸೊ ಫಸ್ಟ್ ಆಫ್ ಆಲ್ ನೋಡಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ ಅವರ ಲೈಫ್ ಅಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ತುಂಬಾನೇ ಮುಖ್ಯವಾದಂತ ವ್ಯಕ್ತಿ ಅವರ ಜೀವನದಲ್ಲಿ ಆಗಿದ್ದೀರಾ ಅಂತ ನಾನು ಹೇಳ್ತೀನಿ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ನಾನು ಇಷ್ಟಪಡ್ತೀನಿ ಅಥವಾ ನಮ್ಮನ್ನ ಪ್ರೀತಿ ಮಾಡ್ತೀನಿ ಅಥವಾ ನೀನ್ ನನ್ನ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು ಆ ರೀತಿ ಎಲ್ಲ ಹೇಳ್ಕೊಂಡು ಓಡಾಡುವಂತ ವ್ಯಕ್ತಿ ಅಲ್ಲ. ಮೇ ಬಿ ಒಂದ್ ವ್ಯಕ್ತಿ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ, ಅವರ ನಿಮ್ ಬಗ್ಗೆ ಏನ್ ಭಾವನೆಗಳಲ್ಲಿ ಇದ್ದಾರೆ ಅದನ್ನೆಲ್ಲಾನು ಕೂಡ ಎಕ್ಸ್ಪ್ರೆಸ್ ಮಾಡದೇ ಇರೋಂತ ವ್ಯಕ್ತಿ. ಸೊ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನೀವಿಲ್ಲ ಅಂತ ಅಂದ್ರೆ ಅವ್ರ ಲೈಫ್ ಅಲ್ಲಿ ತುಂಬಾನೇ ಮಿಸ್ ಮಾಡ್ಕೋತಾರೆ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆ ಯಾವಾಗ್ಲೂ ಅವರು ಥಿಂಕ್ ಮಾಡ್ದಾಗೆಲ್ಲ ನೀವ್ ಚೆನ್ನಾಗಿರ್ಬೇಕು, ನೀವ್ ಆರಾಮಾಗಿರ್ಬೇಕು, ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಬಂದ್ರು ಅವರು ಎಲ್ಪ್ ಮಾಡೋ ತರ ಅವ್ರಿಗೆ ದೇವ್ರು ಶಕ್ತಿ ಕೊಡ್ಬೇಕು ಅಂತ ತುಂಬಾ ಸತಿ ಅವ್ರು ಅನ್ಕೋತಾನೆ ಇರ್ತಾರೆ. ಬಟ್ ನೀವ್ ಏನು ಕೂಡ ಅವರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ. ನೀವು ಅವರಿಂದ ಎಕ್ಸ್ಪೆಕ್ಟ್ ಮಾಡೋದೇನು ಅಂದ್ರೆ ಅವರ ಪ್ರೀತಿ, ಅವರ ಟೈಮ್, ಅವರ ಅಟೆನ್ಷನ್ ಅಂತ ನಾನು ಹೇಳ್ತೀನಿ. ಸೊ ತುಂಬಾ ಜನಗಳು ಅವ್ರ ಲೈಫಲ್ಲಿ ಬಂದು ಹೋಗಿದ್ದಾರೆ, ಅವ್ರ ಲೈಫಲ್ಲಿ ತುಂಬಾನೇ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು. ಸೊ ಆ ಎಲ್ಲ ಟ್ರಾಮಾದಿಂದ ಆ ಒಂದು ವ್ಯಕ್ತಿಗೆ ನೀವು ಸಹಾಯ ಮಾಡಿದ್ದೀರಾ, ಆ ಒಂದು ಡಿಪ್ರೆಷನ್ ಇಂದ ಅವ್ರನ್ನ ಆಚೆ ತಗೊಂಡ್ ಬಂದಿದ್ದೀರಾ. ಸೊ ನಿಮ್ಮ ವಿಚಾರದಲ್ಲಿ ಅವ್ರಿಗೆ ತುಂಬಾನೇ ಕೃತಜ್ಞತೆ ಇದೆ. ಯಾಕೆಂತಂದ್ರೆ ಅವ್ರ ಲೈಫಲ್ಲಿ ಯಾರೋ ಒಂದು ಕಷ್ಟದ ಸಮಯದಲ್ಲಿ ಯಾರೋ ಕೈ ಹಿಡ್ದಿರೋಂಥ ಸಮಯದಲ್ಲೆಲ್ಲ ನೀವು ಅವ್ರ ಲೈಫಲ್ಲಿ ಕೈ ಹಿಡ್ದಿದ್ದೀರಾ, ಅವ್ರಿಗೆ ನೀವು ತುಂಬಾ ಹೆಲ್ಪ್ ಮಾಡಿದ್ದೀರಾ. ಅಂಡ್ ತುಂಬಾ ಸತಿ ಅವರು ಮೂಡ್ ಸ್ವಿಂಗ್ಸ್ ತುಂಬಾನೇ ಬರುತ್ತೆ, ಅಂದ್ರೆ ಒಂದು ಸತಿ ಇದ್ದಂಗೆ ಇನ್ನೊಂದ್ ಸತಿಗೆ ಇರೋದಿಲ್ಲ. ಅವರ ಒಂದು ಎಲ್ಲಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಅವರು ಎಷ್ಟು ಇಂಟ್ರೋವರ್ಟ್ ಇದ್ದಾರೆ ಅಂತ ಅಂದ್ರೆ ಅವ್ರಿಗೆ ನೋವು ಆಗ್ತಿದೆ, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ರೂ ಕೂಡ ಅವ್ರ ಬಾಯಿ ಬಿಟ್ಟೆ ಹೇಳ್ಕೊಳಲ್ಲ, ಈ ತರ ಒಂದು ವ್ಯಕ್ತಿ. ಬಟ್ ಖಂಡಿತವಾಗ್ಲೂ ಅವ್ರಿಗೆ ನೀವು ಅಂತ ಬಂದಾಗ ತುಂಬಾನೇ ಸಲಿಗೆ ಇದೆ. ಆ ಸಲಿಗೆನಲ್ಲಿ ಒಂದು ವ್ಯಕ್ತಿ ತುಂಬಾ ಮಾತಾಡ್ತಾರೆ, ತುಂಬಾನೇ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಗೌರವಿಸ್ತಾರೆ. ಅಂಡ್ ಖಂಡಿತವಾಗ್ಲೂ ಒಂದು ವ್ಯಕ್ತಿಗೆ ನೀವು ಅವ್ರ ಲೈಫಲ್ಲಿ ತುಂಬಾನೇ ಒಂದು ಪ್ರಾಮುಖ್ಯತೆ ಆದಂತ ಒಂದು ರೋಲ್ ನ ನೀವು ಪ್ಲೇ ಮಾಡ್ತಾ ಇದ್ರ. ಸೊ ಖಂಡಿತವಾಗ್ಲೂ this person is always wants to be with you ಅಂತ ಅವ್ರು ಯಾವಾಗ್ಲೂ ಕೂಡ ಅನ್ಕೋತಾನೆ ಇರ್ತಾರೆ. ನನ್ನ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ನಾನ್ ಮಾತ್ರ ಇವ್ರ ಜೀವನದಲ್ಲಿ ಇರ್ಬೇಕು, ಇವ್ರು ಮಾತ್ರ ನನ್ನ ಜೀವನದಲ್ಲಿ ಇರ್ಬೇಕು. ನನ್ನ ಜೀವನದಲ್ಲಿ ಎಷ್ಟೋ ವಿಚಾರಗಳನ್ನ ಅವ್ರ ಹತ್ರ ಶೇರ್ ಮಾಡಿದೀನಿ, ಅವ್ರ ಒಬ್ರ ಹತ್ರನೂ ಇವರ ಕಷ್ಟ ಹಿಂಗಿದೆಯಂತೆ, ಅವ್ರ ಲೈಫಲ್ಲಿ ಹಿಂಗಾಗಿದೆಯಂತೆ ಯಾವುದೇ ರೀತಿ ಅವರು ನೀವು ಬ್ಯಾಡ ಕಮೆಂಟ್ ಮಾಡಿಲ್ಲ. ಅಂಡ್ ಇವ್ರನ್ನ ನೀವು ಯಾವತ್ತೂ ಜಡ್ಜೆ ಮಾಡಿಲ್ಲ. ಇದೆಲ್ಲ ನೋಡಿದಾಗ this person feel definitely ಹೌದು, ಅವ್ರ ಲೈಫಲ್ಲಿ ಅವ್ರು ಯಾವ ತರ ಇದ್ದಾರೆ ಅದೆಲ್ಲ ನೋಡಿದಾಗ ನೀವು ಇನ್ಸ್ಪೈರು ಆಗಿದ್ದೀರಾ. And in the same time ಅದು ತಪ್ಪು ಸರಿ ಅನ್ನೋದು ನೀವು ಅವ್ರಿಗೆ ದಾರಿನೂ ಕೂಡ ತೋರಿಸಿದ್ದೀರಾ. ಸೊ ಖಂಡಿತವಾಗ್ಲೂ ಅವರು ನಿಮ್ಮನ್ನ ಯಾವ ತರ ನೋಡ್ತಾರೆ ಅಂತ ಅಂದ್ರೆ ಒಂದು ಸ್ಟೇಬಲ್ ವ್ಯಕ್ತಿ, ಒಂದು ಇಂಡಿಪೆಂಡೆಂಟ್ ವ್ಯಕ್ತಿ, ಒಂದು ಧೈರ್ಯವಂತ ವ್ಯಕ್ತಿ, ಒಂದು ಪವರ್ಫುಲ್ ವ್ಯಕ್ತಿ ಅಂತ ಅವರು ನಿಮ್ಮನ್ನ ನೋಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಆ ಒಂದು ವ್ಯಕ್ತಿಗೆ ಅಂದ್ರೆ ನಿಮ್ ಜೊತೆ ಯಾವತ್ತೂ ಇರಬಾರ್ದು ಅನ್ನೋದು ಯಾವ್ದೋ ಒಂದು ಕ್ಷಣದಲ್ಲೂ ಅವ್ರಿಗೆ ನಿಮ್ಮ ಬಗ್ಗೆ ಅನ್ಸಿಲ್ಲ. ಯಾವಾಗ್ಲೂ ಅವ್ರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಸೊ ಇವತ್ತು ಅವರು ಯಾವ ಒಂದು ಸ್ಥಾನದಲ್ಲಿ ಇದ್ದಾರೆ ಆ ಸ್ಥಾನಕ್ಕೆ ಬರಕ್ಕೆ ನೀವು ಕೂಡ ಕಾರಣ ಆಗ್ತೀರಾ. ಯಾಕಂತಂದ್ರೆ ನೀವು ಅವ್ರಿಗೆ ದಾರಿ ತೋರಿಸಿರೋದಾಗಿರ್ಬೋದು, ಮಾರ್ಗದರ್ಶನ ಕೊಟ್ಟಿರೋದಾಗಿರ್ಬೋದು, ಮೋಟಿವೇಟ್ ಮಾಡಿರೋದಾಗಿರ್ಬೋದು, ಪ್ರತಿಯೊಂದ್ರ ಸ್ಥಾನದಲ್ಲೂ ನೀವು ಅವ್ರ ಲೈಫಲ್ಲಿ ಇದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ಖಂಡಿತವಾಗ್ಲೂ ಇವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಸೊ ಖುಷಿ ಆದಾಗ ಖಂಡಿತವಾಗ್ಲೂ ಒಂದ್ ವ್ಯಕ್ತಿ ಯಾವ ತರ ಯೋಚನೆ ಮಾಡ್ತಾರೆ ಅಂತಂದ್ರೆ, ಇದ್ರೆ ಎಲ್ಲಾರ ಲೈಫಲ್ಲೂ ಇದೇ ರೀತಿ ಒಂದ್ ವ್ಯಕ್ತಿ ಇರ್ಬೇಕು, ಸಹಾಯ ಮಾಡೋರು ಇರ್ಬೇಕು, ಸಹಾಯ ಮಾಡಿಲ್ಲ ಅಂತಂದ್ರು ಧೈರ್ಯನ ಹೇಳೋಂತ ವ್ಯಕ್ತಿ ಇರ್ಬೇಕು. ಸೊ ಟೈಮ್ಸ್ ನೋಡಿ, ಏನ್ ಬೇಕಾದ್ರೂ ಜೀವನದಲ್ಲಿ ನಡೀತಾ ಇರುತ್ತೆ, ಬಟ್ ಒಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿ ನಿಂತು ನಾನು ಇದೀನಿ, ನೀನ್ ಮಾಡು ಅನ್ನೋ ಒಂದು ಧೈರ್ಯ ಕೊಡೋರು ತುಂಬಾ ಕಡಿಮೆ. ತುಂಬಾ ಜನ ನಿಮ್ಮನ್ನ ಕೆಳಗಡೆ ಹಾಕಕ್ಕೆ ನೋಡ್ತಾರೆ, ಅಯ್ಯೋ ಇದೆಲ್ಲ ನಿನಗೆ ಯಾಕೆ ಬೇಕಾಗಿತ್ತು, ಸುಮ್ನೆ ಇರ್ಬೋದಾಗಿತ್ತಲ್ವಾ ಅಂತ ಹೇಳೋರೇ ಜಾಸ್ತಿ ಹೊರತು ನಿಮ್ ಕಷ್ಟದಲ್ಲಿ ಯಾರು ಭಾಗಿಯಾಗಿ ನೀನ್ ಮಾಡು, ನಿನ್ ಕೈಯಲ್ಲಿ ಆಗತ್ತೆ ಅನ್ನೋ ಒಂದು ಪುಷ್ ಮಾಡೋರು ಯಾರು ಸಿಗಲ್ಲ ನಿಮ್ಗೆ, ಅದು ತುಂಬಾ ಕಡಿಮೆ. ಬಟ್ ನೀವು ಅಂತರ ವ್ಯಕ್ತಿನಲ್ಲಿ ಒಬ್ರು. ಸೊ ಖಂಡಿತವಾಗ್ಲೂ ನೀವು ಅವ್ರ ಕುಗ್ಗಿರೋರ್ಗೆ ನೀವು ಜೀರ್ಣ ಅಂದ್ರೆ ಜೀವ ಬರೋ ಹಾಗೆ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀರಾ, ಮೋಟಿವೇಟ್ ಮಾಡ್ತೀರಾ. ಅದು ನಿಮ್ ಕೈ ಏನಾಗಿಲ್ಲ ಅಂತಂದ್ರು ಒಳ್ಳೇದನ್ನ ಎಲ್ಲರಿಗೂ ಬಯಸ್ರ. ಅಂಡ್ ಅದನ್ನ ಅವರು ತುಂಬಾ ಹತ್ರದಿಂದ ನೋಡಿದ್ದಾರೆ ನೀವ್ ಯಾವ ತರ ವ್ಯಕ್ತಿ ಅಂತ. ಸೊ ಇದ್ರೆ ಎಲ್ಲಾರ ತರ ನಿಮ್ಮ ಒಂದು ವ್ಯಕ್ತಿತ್ವ ಇರ್ಬೇಕು. ಅಂಡ್ ತುಂಬಾ ಸತಿ ಅವ್ರು ಹೇಳ್ಕೋತಾರೆ something this person I am strongly getting that energy, ತುಂಬಾ ಪ್ರೇ ಮಾಡ್ತಾರೆ ಎಲ್ಲಾರ ಲೈಫಲ್ಲಿ ಇಂಥ ಒಂದು ವ್ಯಕ್ತಿ ಇರ್ಬೇಕು ಅಂತ. ಸೊ ಖಂಡಿತವಾಗ್ಲೂ ನೀವು ಅವ್ರಿಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ರು ಅದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ. ನೋಡಿ, ಪ್ರೀತಿ ಅಂದಿದ ತಕ್ಷಣ ಯಾವಾಗ್ಲೂ I love you ಅಂತ ಹೇಳಿದ್ರೇನೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾನೆ ಅನ್ನೋದಲ್ಲ. It is not like that. Love is something, ಅದನ್ನ ಅವರು ಯಾವ ತರ ನಿಮಗೆ ನಡ್ಕೋತಾ ಇದ್ದಾರೆ ನಿಮ್ಮ ಜೊತೆಗೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ಒಂದು ವ್ಯಕ್ತಿಯ ನಡವಳಿಕೆ ತುಂಬಾ ಚೆನ್ನಾಗಿದೆ ನಿಮ್ಮ ಜೊತೆಗೆ, ಯಾವುದೇ ರೀತಿ ಅವರು ಕೆಟ್ಟದಾಗಿ ನಡ್ಕೊಂಡಿಲ್ಲ. ಅದು ಅವ್ರು ಎಷ್ಟೇ ಅವರು ಬೇಜಾರಲ್ಲಿ ಕೋಪ ಇರ್ಲಿ, ಅವರು ನಿಮ್ ಜೊತೆಗೆ ಮಾತಾಡಿದಾಗ ಅವರ ಮೂಡ್ ಇನ್ಸ್ಟೆಂಟ್ ಆಗಿ ಚೇಂಜ್ ಆಗತ್ತೆ, ಬೂಸ್ಟ್ ಅಪ್ ಆಗ್ತಾರೆ. ಅಂಡ್ ಖಂಡಿತವಾಗ್ಲೂ ಒಂದ್ ವ್ಯಕ್ತಿ ಯಾವ ತರ ಅನ್ಕೋತಿದ್ದಾರೆ ಅಂತಂದ್ರೆ, ನನ್ನ ಲೈಫಲ್ಲಿ ಇಂಥ ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ ನಾನು ತುಂಬಾನೇ ಲಕ್ಕಿ ಆಗಿದ್ದೀನಿ, ತುಂಬಾ ಅದೃಷ್ಟ ಮಾಡಿದೀನಿ. ಅಂಡ್ ಡೆಫಿನೆಟ್ಲಿ ನಾನು ಯಾವುದೋ ಒಂದು ಜನ್ಮದಲ್ಲಿ ಇವರ ಋಣ ತಗೊಂಡಿದ್ದೀನೇನೋ, ಆ ಋಣ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ, ಇವರ ಋಣನ ಯಾವುದೇ ಕಾರಣಕ್ಕೂ ನಾನು ತೀರ್ಸಕ್ಕಾಗಲ್ಲ, ಇದೆಲ್ಲ ಅವ್ರು ಯೋಚನೆ ಮಾಡ್ತಾರೆ. ಅಂಡ್ ಖಂಡಿತವಾಗ್ಲೂ this person is definitely ನಿಮ್ಮ ವಿಚಾರದಲ್ಲಿ ತುಂಬಾ ತುಂಬಾ, ಅವ್ರ ಲೈಫಲ್ಲಿ ಒಂದು ವ್ಯಕ್ತಿ ಯಾರಾದ್ರೂ ಇದ್ದಾರೆ, ಯಾವುದೇ ಸಮಯದಲ್ಲೂ ಅಥವಾ ಅವ್ರ ಲೈಫಲ್ಲಿ ಏನೇ ಬೇಕು ಅಂತ ಅಂದ್ರೂ ಫಸ್ಟ್ ಬರೋದೇ ನಿಮ್ಮ ಹತ್ರ. ಸೊ ನಿಮ್ಮ ಹತ್ರ ಅವ್ರ ಲೈಫಲ್ಲಿ ಏನೇ ಆಗಿರ್ಲಿ ಅಥವಾ ಅವ್ರ ಜೀವನದಲ್ಲಿ ಎಷ್ಟೇ ಕಷ್ಟ ಇರಲಿ, ಸುಖ ಇರಲಿ, ದುಃಖ ಇರಲಿ, ಅದೆಲ್ಲನೂ ಹೇಳೋದೇ ನಿಮ್ಮ ಹತ್ರ. ಸೊ ಇದನ್ನೆಲ್ಲಾನು ಅವರು ನಿಮ್ಮ ಹತ್ರ ಬಂದು ಗೈಡೆನ್ಸ್ನ ತಗೋತಾರೆ. ನಿಮ್ಮ ಹತ್ರ ಅವ್ರು ಶೇರ್ ಮಾಡಿದ್ರೆ ಅವ್ರ ಮನ್ಸು ಹಗುರ ಆಗತ್ತೆ. ಇದೆಲ್ಲ ಅವರು ತುಂಬಾನೇ ಅನ್ಕೋತಾರೆ. ಲೈಕ್ ಪ್ರೀತಿ ಅಂತ ಅಂದ್ರೆ, ಸಂಬಂಧ ಅಂತ ಅಂದ್ರೆ ನಾವು ತುಂಬಾ ಅನ್ಕೋತೀವಿ, ಯಾವಾಗ್ಲೂ ಫಿಸಿಕಲ್ ಆಗಿರ್ಬೇಕು ಅಥವಾ ಇವ್ರು ಏನ್ ಕೇಳ್ತಾರೋ ಅದನ್ನ ಕೊಡ್ಬೇಕು, ಇದೆಲ್ಲ ಮೆಟೀರಿಯಲಿಸ್ಟಿಕ್ ಅಂತ ಇವ್ರು ಅನ್ಕೊಂಡಿದ್ರು. ಬಟ್ ನೀವು ಅವ್ರ ಲೈಫಲ್ಲಿ ಬಂದ ಮೇಲೆ ಜೀವನದಲ್ಲಿ ಏನೇನೆಲ್ಲ ಆಗತ್ತೆ ಒಬ್ಬ ವ್ಯಕ್ತಿಗೆ ಅನ್ನೋದು ನೀವು ಅವ್ರಿಗೆ ಅರ್ಥ ಮಾಡಿಸಿದ್ದೀರಾ. Definitely this person feel very important ಅಂತ ಹೇಳಿ. ಸೊ ಇವರು ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ. ಅದೇ ರೀತಿ ಅವರ ಲೈಫಲ್ಲೂ ನೀವು ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿಯಾಗಿ ಇದ್ದೀರಾ, ಉಳಿದಿರ್ತೀರಾ ಅಂತ ಹೇಳ್ತಾ, God bless you guys.